ಒಂದು ಊರೊಳಗೆ ಒಬ್ಬ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಿತ್ತಂತ. ಫುಲ್ ಕತ್ಲೆ ಇತ್ತಂತ. ಕತ್ಲೆ ಇತ್ತಂತ. ಅಲ್ಲಿ ಕುಂತು ಯೋಚನೆ ಮಾಡಕತ್ತ, ಅಲ್ಲ ಇಲ್ಲಿ ಬರೀ ಕತ್ಲೆ ಐತಿ, ಈ ಕತ್ಲಾಗ ನಾ ಹಂಗೆ ಮುಂದೆ ನಡ್ಕೊಂತ ಹೋದ್ರೆ ಇನ್ನೂ ಪೂರ್ತಿ ಕತ್ಲೆ ಇರ್ಬೋದು, ಹೆಂಗೆ ಮಾಡೋದು, ಹೆಂಗೆ ನಾ ಈ ಊರಿಗೆ ಹೋಗೋದು ಅಂತ ಯೋಚನೆ ಮಾಡತ್ತು. ಅವಾಗ ಸಡನ್ಲಿ ಒಬ್ಬ ಲ್ಯಾಟನ್ ಹಿಡ್ಕೊಂಡ್ ಬಂದಂತ. ಲ್ಯಾಟನ್ ಅಂದ್ರೆ ಗೊತ್ತೈತಲ್ಲ, ಲ್ಯಾಂಪ್, ಅದನ್ನ ಹಿಡ್ಕೊಂಡ್ ಬಂದಂತ. ಬಂದ ಕೂಡ, ಓ ಬಂದ, ಒಂದು ಸ್ವಲ್ಪ ಬೆಳಕು ಸಿಕ್ತು, ಅವ್ನ ಜೊತೆ ಹೋಗ್ಬಿಡೋಣ ಅಂತೇಳಿ ಅವ್ನ ಜೊತೆ ಹೋದಂತ. ಅವ್ನ ಹಿಂದಿಂದ ಹಿಂದಿಂದ ಬೆಳಕು ಬಂತಂತೆ ಹೋದಂತ. ಅರ್ಧ ಮಟ್ಟ ಹೋದ್ಮೇಲೆ ಅವ್ ಲಾಟನ್ ಹಿಡ್ಕೊಂಡು ಒಂದು ಹೋಗೋ ಜಾಗನೇ ಬೇರೆ, ಇವನ್ ಜಾಗನೇ ಬೇರೆ. ಬಟ್ ಸಡನ್ಲಿ ಇವ್ ಹೋಗ್ಬೇಕಾಗಿದ್ದು ಲೆಫ್ಟ್ ಸೈಡ್, ಲಾಟನ್ ಹಿಡ್ಕೊಂಡು ಹೋದ ರೈಟ್ ಸೈಡ್. ಅವ್ನು ಹೋಗ್ಬಿಟ್ಟ. ಈಗ ಅವ್ನ ಕಡೆ ಲಾಟನ್ ಐತೆ ಅಂತ ಅವ್ನ ಹಿಂದೆ ಬೆನ್ನತ್ತಿ ಹೋಗಕ್ಕೆ ಹೋಗಲ್ಲ, ನಮ್ಮ ಡೆಸ್ಟಿನೇಷನ್ ನಾವು ಹೋಗ್ಬೇಕು. ಸೊ ಅದಕ್ಕೆ ಇವ್ ಏನು ಮಾಡ್ಬಿಡ್ತಾನೆ, ಅವ್ನು ಹೋಗ್ಬಿಡ್ತಾನೆ. ಅಲ್ಲೇ ನಿಂತು ಯೋಚನೆ ಮಾಡ್ತಾನೆ, ಅಯ್ಯೋ ಆಗಲೇ ಸ್ವಲ್ಪ ಬೆಳಕಿದ್ದ ಜಾಗದಾಗರ ಇದ್ನಿ, ಈಗ ಇಲ್ಲಿ ತಂದು ಇನ್ನೂ ಕತ್ಲೆ ಜಾಗದಾಗ ಬಿಟ್ಬಿಟ್ಟಲ್ಲ, ಈಗ ಹೆಂಗೆ ಹೋಗೋದು ನಾನು? ಮುಂದೂ ಕತ್ಲೈತಿ, ಹಿಂದೂ ಕತ್ಲೈತಿ, ಆಜು ಬಾಜು ಎಲ್ಲ ಕಡೆ ಕತ್ಲೈತಿ, ಹೆಂಗೆ ನಾವು ಹೋಗೋದು ಅಂತ ವಿಚಾರ ಮಾಡತ್ತಿದ್ದ. ವಿಚಾರ ಮಾಡ್ಕೊಂತ ಕುಂತಾಗ ಅವ್ನ್ ವಿಚಾರ ಬಂತ, ಮೊದ್ಲು ನಾ ಇದ್ದಲ್ಲಿ ಸ್ವಲ್ಪ ಬೆಳಕರ ಇತ್ತು, ಇವ್ನ ಹಿಂದೆ ಬೆನ್ನ ಹತ್ತಿ ಬಂದ ಇನ್ನೂ ಕತ್ಲಾಗ ಕುಂತಿಲ್ಲ, ಅದು ನಡ್ಬರ್ಕ ಕುಂತಿಲ್ಲ. ಅಲ್ಲಾರ ಸ್ವಲ್ಪ ಇನ್ನೊಂದು ಬೇರೆ ಊರು ನಿಯರ್ ಇತ್ತು, ಇಲ್ಲಿ ಮಧ್ಯದಾಗ ಬಂದು ಅಲ್ಲೇ ಎಲ್ಲ ಕಡೆ ಸುತ್ತಮುತ್ತ ಕತ್ಲ, ಆ ಊರು ನಿಯರ್ಲ್ಲ, ಈ ಊರು ನಿಯರ್ ಇಲ್ಲ, ಅಂಥ ಊರ್ನಾಗ ಬಂದು ಕುಂತ್ಬಿಟ್ನಿಲ್ಲ ನಾ ಇವನ್ ಬೆನ್ನ ಹತ್ತೆ ಅಂಥೇಳಿ ವಿಚಾರ ಮಾಡ್ಕೊಂತ ನಿಂತಿದ್ದಂತ. ಅವಂಗೆ ಯಾಕೆ ಆ ಪರಿಸ್ಥಿತಿ ಬಂತಂದ್ರೆ, ನಮ್ಮ ಲೈಫ್ನಾಗೂ ಹಂಗೆ ಯಾರೋ ಒಬ್ರು ಬರ್ತಾರೋ, ಯಾರೋ ಒಬ್ರು ನಮ್ಮನ್ನು ಕಾಪಾಡ್ತಾರೋ, ಅವರಿಂದ ನಮ್ಮ ಜೀವನ ಚಲೋ ಆಗ್ತೈತೆ ಅಂಥೇಳಿ ನಂಬ್ಕೊಂಡ ನಾವು ಲೈಫ್ನಾಗ ಮುಂದೆ ಹೊಂಟು ಅಂದ್ರೆ ಯಾವತ್ತೂ ಯಾರೂ ಬರೋದಿಲ್ಲ, ಯಾರೂ ಕಾಪಾಡೋದಿಲ್ಲ. ಒಂದು ವೇಳೆ ಯಾರ್ದೋ ಬೆನ್ನತ್ತಿ ಹೋಗಿರಂದ್ರು ಅವನಂಗೆ ಆಗ್ತೈತೆ ಪರಿಸ್ಥಿತಿ. ಅವ್ರ ಡೈರೆಕ್ಷನ್ಗೆ ಅವ್ರು ಆಮೇಲೆ ಹೋಗ್ಬಿಡ್ತಾರ. ನೀವು ಮೊದ್ಲು ಇನ್ನೂ ಸ್ವಲ್ಪ ಬೆಳಕ್ನಾಗಾರ ಇರ್ತೀರಿ, ಆಮೇಲೆ ಪೂರ್ತಿ ಕತ್ಲೊಳಗೆ ಬಂದು ನಿಂತು ಬಿಡ್ತೀರಿ. ನಿಮ್ಗೆ ಯಾವುದು ರಸ್ತಾನೂ ಸಿಗುದಿಲ್ಲ, ಯಾವ ತಲೆನೂ ಓಡೋದಿಲ್ಲ, ಏನು ಮಾಡ್ಬೇಕು ಲೈಫ್ನಾಗ ಅಂತೇಳಿ ಹಂಗಾಗ್ಬಿಡುತ್ತೆ. ಯಾವತ್ತು ಸೆಲ್ಫ್ ಮೋಟಿವೇಟ್ ಆಗ್ರಿ, ನಿಮ್ಮಲ್ಲಿ ನೀವು ಧೈರ್ಯ ಇಟ್ಕೋರಿ. ಇವತ್ತು ಆಗ್ತದಪ್ಪ, ನಾ ಮಾಡ್ತೀನಿ, ಯಾರೋ ಬಂದು ನನ್ನ ಕರ್ಕೊಂಡು ಹೋಗ್ಬೇಕು, ಯಾರೋ ಬಂದು ನನ್ನ ಹಿಂದೆ ನಿಲ್ತಾರೋ, ಅವ್ರ ಜೊತೆ ಹೋಗ್ತಾನೆ ನಾನು, ನನ್ನ ಒಂದು ಚಲೋ ಜಾಗಕ್ಕೆ ಬಿಡ್ತಾರೋ, ಸಾಧ್ಯನೇ ಇಲ್ಲ. ಯಾರಾದರೂ ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಿರ್ತಾರೆ ಹೊರತು ನಿಮ್ಮನ್ನ ಯಾರೂ ಕರ್ಕೊಂಡು ಹೋಗಲ್ಲ. ಅರ್ಥ ಆತ್ ನಿಮಗೆ? ಸೊ ಅದಕ್ಕೆ ಲೈಫ್ನಾಗ ಹೆಂಗೆ ಇರಲಿ, ಧೈರ್ಯ ತಗೋರಿ. ನೀವು ಮೊದಲು ಹೆಜ್ಜೆ ಇಡ್ರಿ ಫಸ್ಟ್, ಆಮೇಲೆ ಮುಂದಿನ ತಾನೇ ಗೊತ್ತಾಗ್ತೈತಿ. ಏ ಯಾರೋ ಬರತ್ತಾರ, ಅವ್ರ ಹಿಂದಿಂದ ಹೋಗುನು, ಯಾರೋ ಮಾಡತ್ತಾರ ಅದನ್ನ ನಾವು ಮಾಡೋನು. ಅವ್ರದ್ದು ಡಿಸಿಷನ್ ಫೈನಲ್ ಆಗಿರ್ತೈತೆ, ಅವ್ರು ಅದನ್ನ ಮಾಡ್ಬೇಕಂತ ಇರ್ತಾರ. ಆದ್ರೆ ನೀವು ಇನ್ನೊಬ್ಬನ ನೋಡಿ ಏನು ಅವ್ರಂಗೆ ಮಾಡಕ್ಕೆ ಹೋಗ್ತಿರಲ್ಲ, ಅವತ್ತು ನೀವು ಕತ್ಲಾಗ ಬಂದು ನಿಲ್ತೀರಿ. ನಿನ್ನ ಲೈಫ್ನಾಗ ಎಂದೂ ಬೆಳಕು ಬರಕ್ಕೆ ಸಾಧ್ಯ ಇಲ್ಲ. ಮೊದ್ಲಿರೋ ಬೆಳಕಿಗಿನ್ನ ಇನ್ನೂ ಖರಾಬ ಕತ್ಲಾಗ ಬಂದು ನಿಲ್ತೀರಿ ನೀವು. ಸೊ ಅದಕ್ಕೋಸ್ಕರ ಯಾವತ್ತೂ ಇನ್ನೊಬ್ಬರ ಬೆನ್ನತ್ತಿ ಏನೂ ಮಾಡಕ್ಕೆ ಹೋಗ್ಬಾರ್ದು. ನಿಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು ಮಾಡ್ರಿ. ನಿಮ್ಗೆ ಯಾವ್ದು ಚಲೋ ಅನಿಸ್ತೈತೆ ಅದನ್ನು ಮಾಡ್ರಿ, ಅಂದಾಗ ಅಷ್ಟೇ ಮಾಡಕ್ಕೆ ಸಾಧ್ಯ. ಅರ್ಥ ಆತಲ್ಲ? ಜೈ ಶ್ರೀ ಕೃಷ್ಣ. Thank you.